ಮೌಲಾನ ಅಬೂಬಕರ್ ಅಶ್ರಫಿ ಖಾದ್ರಿರವರ ನಲವತ್ತನೇ ಜನ್ಮದಿನದ ನಿಮಿತ್ತ ರಕ್ತದಾನ ಶಿಬಿರ. ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸರ್ಕಾರಿ ಆಸ್ಪತ್ರೆ ಗುಳೇದಗುಡ್ಡ ಮತ್ತು ಜಿಲ್ಲಾ ಆಸ್ಪತ್ರೆ ರಕ್ತನಿಧಿ ಕೇಂದ್ರ ಬಾಗಲಕೋಟೆರವರ ಸಹಯೋಗದೊಂದಿಗೆ ಅಲ್ ಅಲೇಂ ಎಜುಕೇಷನ್ ಚಾರಿಟೇಬಲ್ ಟ್ರಸ್ಟ್ ಗುಳೇದಗುಡ್ಡ ಹಜರತ್ ಮೌಲಾನಾ ಮುಫ್ತಿ ಅಬೂಬಕರ್ ಅಶ್ರಫಿ ಸಕಾಫಿ ಖಾದ್ರಿ ಸಾಹೇಬ್ ರವರ ಹುಟ್ಟುಹಬ್ಬದ ನಿಮಿತ್ತ ರಕ್ತದಾನದ ಶಿಬಿರವನ್ನು ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಭಗವಾನ್ ಪೇಟ ಮದನಿ ಬಾಲ ಮಸೀದಿಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಯುವ ಅಭಿಮಾನಿ ಬಳಗದಿಂದ ಸ್ವಯಂ ಪ್ರೇರಿತವಾಗಿ ರಕ್ತದಾನ ನಡೆಯಿತು. ಈ ಶಿಬಿರದಲ್ಲಿ ಭಾಗವಹಿಸಿದ ಗುಳೇದಗುಡ್ಡ ಪುರಸಭೆ ಸದಸ್ಯರು ರಫೀಕ್ ಕಲಬುರ್ಗಿ, ಮೆಹಬೂಬ್ ಸವರಾಜ, ಆರ್ಎಂ ಕೊತ್ವಾಲ, ಚಾಂದಸ ಮೊಮೇನಾ, ಮೈನುದ್ದೀನ್ ಕಲಬುರ್ಗಿ, ದಾದಾಪೀರ್ ಕಲಾದಗಿ, ಕಲೀಲಾ ಕೋನಿಮಣಿ, ಸೋಹಿಲಾ ಶಿರೋಲ, ಲಾಲಾ ಸಾಬ್ ಇಳಕಲ್, ಅಲ್ಲಾ ದೋಟಿಗಾರ, ಗುಳೇದಗುಡ್ಡ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿ ಜ್ಯೋತಿ ಮೆಣಸಿನಕಾಯಿ, ಆರ್ಎಂ ಕೊತ್ವಾಲ್, ಪ್ರವೀಣ್ ಪಟ್ಟಣ ಶೆಟ್ಟಿ ಉಪಸ್ಥಿತರಿದ್ದರು. Akhtar Hussain Afghan, J K news Kannada, Guledagudda.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
Karnataka ಸರ್ಕಾರ, ಜಿಲ್ಲಾ ಪಂಚಾಯತ್ ಬಾಗಲಕೋಟ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆ ಗುಳೇದಗುಡ್ಡ ಮತ್ತು ಜಿಲ್ಲಾ ಆಸ್ಪತ್ರೆ ರಕ್ತ ನಿಧಿ ಕೇಂದ್ರ ಬಾಗಲಕೋಟೆ ಅವರ ಸಹಯೋಗದೊಂದಿಗೆ ರಕ್ತದಾನ ಶಿಬಿರವನ್ನ ಇವತ್ತಿನ ದಿವಸ ಅಲ್ ಅಲೀಮ್ ಎಜುಕೇಶನ್ ಟ್ರಸ್ಟ್ ಚಾರಿಟೇಬಲ್ ಟ್ರಸ್ಟ್ ನವನಗರ ಬಾಗಲಕೋಟ್ ಮತ್ತು ಜಿಲ್ಲಾ ಆಸ್ಪತ್ರೆ ಸಹಯೋಗದಲ್ಲಿ ಹಜರತ್ ಮೌಲಾನಾ ಮುಫ್ತಿ ಅಬೂಬಕರ್ ಅಶ್ರಫಿ ಸಾಕಾಫಿ ಅಹಮದ್ ಆ, ಅವರ ಹುಟ್ಟುಹಬ್ಬದ ನಿಮಿತ್ತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಇವತ್ತಿನ ದಿವಸ ಅವರ ಅಭಿಮಾನಿ ಬಳಗದವರು ಎಲ್ಲ ಯುವ ಪೀಳಿಗೆಗಳು ಬಹಳ ಉತ್ಸಾಹದಿಂದ ರಕ್ತದಾನವನ್ನ ಮಾಡ್ತಾ ಬಂದು ಬಹಳ ಇನ್ನೊಬ್ಬರಿಗೆ ರಕ್ತದಾನ ಕೊಟ್ಟು- ಕೊಡುವುದರಿಂದ ಒಳ್ಳೆಯ ಕಾರ್ಯ ಅಂತ ತಿಳ್ಕೊಂಡ್ಬಿಟ್ಟು ಎಲ್ಲರೂ ಆ, ಸಂತೋಷದಿಂದ ಬಹಳಷ್ಟು ಸಹಕಾರ ನೀಡಿ ರಕ್ತದಾನ ಮಾಡ್ತಾರೆ. ಸರ್ ಆ, ಜ್ಯೋತಿ ಮೆಣಸಿನಕಾಯಿ, I C T C counsellor, ಸರ್ಕಾರಿ ಆಸ್ಪತ್ರೆ ಗುಳೇದಗುಡ್ಡ.
ಅಂದ್ರೆ ಏನ್ರ ಎಮರ್ಜೆನ್ಸಿ ಪೇಷಂಟ್ ಬಂದಿರ್ತಾವ, ಈಗ ಡೆಲಿವರಿ ಪೇಷಂಟ್ ಬಂದಿರ್ತಾವ, ಅವ್ರಿಗೆ ರಕ್ತ ಬೇಕಾಗಿರ್ತೈತಿ, ಇಲ್ಲ ಆಕ್ಸಿಡೆಂಟ್ ಕೇಸ್ ಆಗಿರ್ತೈತಿ, ಅವ್ರು ಭಾಳ ತುಂಬಾ ರಕ್ತ ಲಾಸ್ ಆಗಿರ್ತೈತಿ. ಅವಾಗ ಎಮರ್ಜೆನ್ಸಿಗೂ ಇವೆಲ್ಲ ಏನ್ ನೀವು ಬ್ಲಡ್ ಕೊಟ್ಟಿರ್ತೀರಲ್ಲ, ಅದನ್ನ ಉಪಯೋಗಿಸ್ತಾರೆ. ಅದಕ್ಕೆ ಜನದ್ದು ಹೆಲ್ತು ಮತ್ತೆ ಅವರು ಅವ್ರದ್ದು ಜೀವ ಇಂಪಾರ್ಟೆಂಟ್ ಅಂತ ಇದು ಡೊನೇಷನ್ ಮಾಡ್ತಾರೆ. ಇದನ್ನ ಬ್ಲಡ್ ಡೊನೇಷನ್ ನಾವು ಎಲ್ಲ ಫ್ರೀಜರ್ ಇಟ್ಟು ಯಾವಾಗ ನೆಸೆಸರಿ ಇರ್ತದಲ್ಲ, ಅವಾಗ ಉಪಯೋಗಿಸ್ತೀವಿ.
ನಾನು ಡಾಕ್ಟರ್ ಸೃಷ್ಟಿ ಅಂತ.
ಹಜರತ್ ಅಲ್ಲಮ ಮೌಲಾನಾ ಮುಫ್ತಿ ಅಬೂಬಕರ್ ಅಶ್ರಫಿ ಸಕಾಫಿ ಸಾಹೇಬರ ಜನ್ಮದಿನದ ನಿಮಿತ್ತವಾಗಿ ಇವತ್ತು ಅಲ್ ಅಲೀಮ್ ಎಜುಕೇಷನಲ್ ಚಾರಿಟಬಲ್ ಟ್ರಸ್ಟ್ ಮತ್ತು ಬಾಗಲಕೋಟ್ ನವನಗರ್ ಜಿಲ್ಲಾ ಆಸ್ಪತ್ರೆಯ ವತಿಯಿಂದ ಸಹಯೋಗದಲ್ಲಿ ನಡೆಯುವಂಥ ಈ ಒಂದು ಉಚಿತ ರಕ್ತದಾನ ಶಿಬಿರವನ್ನು ಬಾಗವಾನ್ಪೇಟ್ ಮಸ್ಜಿದ್ ಆವರಣದಲ್ಲಿ ಏರ್ಪಡಿಸಲಾಗಿದ್ದು, ಹಜರತ್ ಮೌಲಾನಾ ಮುಫ್ತಿ ಅಬೂಬಕರ್ ಅಶ್ರಫಿ ಸಕಾಫಿ ಸಾಹೇಬರ ಜನ್ಮದಿನದ ನಿಮಿತ್ತ ನಮ್ಮ ಈ ಯುವಕರಲ್ಲಿ ಒಂದು ಉತ್ಸಾಹ ಮೂಡಿದ್ದು, ರಕ್ತದಾನ ಶಿಬಿರವು ಸ್ವ ಸ್ವಯಂ ಪ್ರೇರಿತವಾಗಿ ಕೊಡುತ್ತಿದ್ದು ಮತ್ತು ಈ ರಕ್ತದಾನ ಇನ್ನೊಬ್ಬರಿಗೆ ಸಹಾಯ ಆಗಲಿ ಅನ್ನುವ ರೂಪುರೇಷೆಯಿಂದ ಆ, ಮಾಡುವಂಥ ಈ ಕೆಲಸ ಕಾರ್ಯಕ್ಕೆ ನಾನು ಇಲ್ಲಿ ಆಗಮಿಸಿದಂಥ ನನ್ನ ಎಲ್ಲ ಯುವಕರಿಗೂ ಹಾಗೂ ಆ, ನನ್ನ ಮಿತ್ರರಿಗೂ ಹಾಗೂ ಪತ್ರಕರ್ತರಿಗೂ ಹಾಗೂ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರಿಗೂ ನಾನು ಶುಭ ಕೋರುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಮೆಹಬೂಬ್ ಸವರಾಜ್.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.